ತಾರುಣ್ಯ, ತಾರುಣ್ಯ, ಜಯಮ್ಮನ ಮನೆಗೆ ಏನಕ್ಕಮ್ಮ ಹೋಯಕ್ ಹೋದೆ ನೀನು? ಎಂತ ಕೆಟ್ಟ ಆಯ್ತ ತಂದ ತಾರುಣ್ಯ.
ಡಾಕ್ಟರ್, ಬೇಗ ಬನ್ನಿ ಡಾಕ್ಟರ್, ಪ್ಲೀಸ್. ಮಗುಗೆ ಏನಾಗಿದೆ ಅಂತ ಹೇಳಿ ಬನ್ನಿ.
ಹಾಂ, ನೋಡ್ತೀನಿ ಮೇಡಮ್, ನೋಡ್ತೀನಿ. ಎಲ್ಲಿಮ್ಮ, ಸ್ವಲ್ಪ ಈ ಕಡೆ ಬನ್ನಿ. Madam, no more madam, sorry. ತುಂಬ ಹೊತ್ತಾಗಿದೆ ಮೇಡಮ್ ಪ್ರಾಣ ಹೋಗಿ.
ಸರ್.
ಅಲ್ಲ ಮೇಡಮ್, ಮೈ ಇಷ್ಟೊಂದು ಕೋಲ್ಡ್ ಆಗಿದೆ, ಗೊತ್ತಾಗಲ್ವಾ ನಿಮಗೆ? ತುಂಬ ಹೊತ್ತಾಗಿದೆ ಪ್ರಾಣ ಹೋಗಿ, ಸಾರಿ ಮೇಡಮ್.
ದಾದಡ, ಹಂಗೆಲ್ಲ ಹೇಳ್ಬೇಡಿ ದಾದಡ, ಹಂಗೆಲ್ಲ ಹೇಳ್ಬೇಡಿ. ನನ್ನ ಮಗಳಿಗೆ ಏನೋ ಅಲ್ಲ, ಚೆನ್ನಾಗಿತ್ತಲ್ಲ ಅವಳು.
ನಾನು ಸುಳ್ಳು ಹೇಳ್ತಾ ಇಲ್ಲಮ್ಮ, ನಾನು ಯಾಕೆ ಸುಳ್ಳು ಹೇಳಿ? ತುಂಬ ಹೊತ್ತಾಗಿದೆಯಮ್ಮ ಮಗು ಪ್ರಾಣ ಹೋಗಿ.
ಸರ್, ಸರಿಯಾಗಿ ಹೇಳಿ ಸರ್ ನೀವು.
ಮೇಡಮ್, ನಿಮ್ಮ ಹತ್ರ ತಮಾಷೆ ಮಾಡ್ತೀನಿ ನಾನು? ತುಂಬ ಹೊತ್ತಾಗಿದೆ ಮೇಡಮ್ ಪ್ರಾಣ ಹೋಗಿ. ಬಾಡಿ ತೊಗೊಂಬರೋವಾಗಾದ್ರೂ ನಿಮ್ಗೇನು ಗೊತ್ತಾಗ್ಲಿಲ್ವಾ ಎಷ್ಟೊಂದು ಕೋಲ್ಡ್ ಆಗಿದೆ ಬಾಡಿ? ಹಾಂ, ಕೈಯಲ್ಲಿ ಎತ್ಕೊಂಬಂದ್ರೇನೋ ನೀವು, ನಿಮ್ಗೇನು ಗೊತ್ತಾಗ್ಲಿಲ್ವಾ?
ಸರಿ ಸರ್, ನೀವು ಏನೇನೋ ಹೇಳ್ಬೇಡಿ ಸರ್, ಪ್ಲೀಸ್ ಸರ್. ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್, ಸರಿಯಾಗಿ ನೋಡಿ ಸರ್.
ಸರ್, ಸರಿಯಾಗಿ ನೋಡಿ ಸರ್, ನನ್ನ ಮಗಳಿಗೆ ಏನೋ ಅಲ್ಲ.
ಇಲ್ಲಮ್ಮ, ಸಾರಿ, ಇಲ್ಲ, ಮಗು ಇಲ್ಲ. ತುಂಬ ಹೊತ್ತಾಗಿದೆ ಪ್ರಾಣ ಹೋಗಿ. ನೀವು ಇವಾಗ ಕರ್ಕೊಂಬಂದ್ರೆ ಈಗ ಯಾವಾಗಲೇ ಕರ್ಕೊಂಬರ್ಬೇಕಾಗಿತ್ತು.
ಅಯ್ಯೋ ಭಗವಂತ, ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ?
ಸಾರಿ ಮೇಡಮ್, ಸಾರಿ, ಪ್ರಾಣ ಇಲ್ಲ ಮೇಡಮ್. ನಮ್ಗಲ್ಲಿ ಪೇಷಂಟ್ ವೆಯ್ಟ್ ಮಾಡ್ತಾ ಇರ್ತಾರೆ. ನೀವೇನಾದರೂ ಪೋಸ್ಟ್ ಮಾರ್ಟಮ್ ಮಾಡ್ಸಂಗಿದ್ರೆ ಮಾಡಿಸಿ, ಇಲ್ಲ ಅಂತಂದರೆ ತೊಗೊಂಡೋಗಿ.
ತಾರುಣ್ಯ, ತಾರುಣ್ಯ, ಇತ್ತು ಬಿಡಿ, ನಾ ಬೇಡ ಬಿಟ್ನೇನೆ ನನ್ನಿಂಕ. ತಾರುಣ್ಯ, ತಾರುಣ್ಯ, ಇತ್ತು ಬಿಡಿ, ನಾ ಬೇಡ ಬಿಟ್ನೆ ನನ್ನಿಂಕ. ಯಾಕಮ್ಮ ಅವಳ ಮನೆಗೆ ಹೋಗೋದೆ ನೀನು?
ಸಿಂಚು, ಸರಸ್ವತಿ, ಹೆಂಗೈತಮ್ಮ ಮಗುಕ? ಸಿಂಚು, ಸರಸ್ವತಿ, ಹೆಂಗೈತಮ್ಮ ಮಗುಕ? ಏನಾಗತ್ತಂತೆ? ಹಾಂ, ಈ ಆಸ್ಪತ್ರೆಗೆ ಅಂದ್ರೆ ಬೇರೆ ಆಸ್ಪತ್ರೆಗೆ ಕರ್ಕೊಂಡೋಗ ನಡೀರಮ್ಮ, ಎಷ್ಟು ದುಡ್ಡೇನ ಖರ್ಚಾಗ್ಲಿ. ಸರಸ್ವತಮ್ಮ, ಸಿಂಚು, ಯಾಕಮ್ಮ ಇಬ್ಬರು ಅಳ್ತಾ ಇದ್ದೀರಿ? ಈ ಆಸ್ಪತ್ರೆ ಅಲ್ದ್ರೆ ಇನ್ನೊಂದು ಆಸ್ಪತ್ರೆಗೆ ಕರ್ಕೊಂಡೋಗೋಣ. ನನ್ನ ಮೊಮ್ಮಗಳಿಗೋಸ್ಕರ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತೀನಿ ನಾನು. ಹಾಂ ಪಾಪಣ್ಣ, ಬೇರೆ ಆಸ್ಪತ್ರೆಗೆ ಕರ್ಕೊಂಡೋಗೋಣ ನಡಿಯಪ್ಪ. ಏನು ಇವ್ರು ಮಾತೇ ಆಡ್ರು? ಹಾಂ
ಸರಸ್ವತಮ್ಮ, ಏನು ಹೇಳಿದ್ರಮ್ಮ ಡಾಕ್ಟ್ರು? ಏನಮ್ಮ ಪೊಲೀಸಮ್ಮ, ಏನು ಹೇಳಿದ್ರು ಡಾಕ್ಟ್ರು? ಹಾಂ.
ಕಾರುಣ್ಯ ಬದುಕಿಲ್ಲಂತೆ ತಾತ, ಜಾಸ್ತಿ ಹೊತ್ತಾಗೈತಂತೆ ಸತ್ತೋಗೆ.
ಹಂಗೆಲ್ಲ ಮಾತಾಡ್ಕೂಡ್ದಮ್ಮ ಸಿಂಚನ, ಹಂಗೆಲ್ಲ ಮಾತಾಡ್ತಾರಾ? ಕಾರುಣ್ಯ ಅಂದ್ರೆ ಯಾರು? ನಿಮ್ಮಮ್ಮನು ಇನ್ನೊಂದು ಜನ್ಮ ಎತ್ತಿ ಬಂದಿರೋದು, ನಿಮ್ಮಮ್ಮನ ಸಾವೇ ಇಲ್ಲ. ಹಂಗೆಲ್ಲ ಮಾತಾಡಬಾರ್ದು. ಕಲಾವತಿನೇ ಕಾರುಣ್ಯ.
ಇಲ್ಲ ಅಪ್ಪ, ತುಂಬ ಹೊತ್ತಾಗೈತಂತೆ ಪ್ರಾಣ ಹೋಗಿ, ಮೈಯೆಲ್ಲ ಗೋಲ್ಡ್ ಆಗೈತೆ, ನಿಮ್ಗೇನು ಗೊತ್ತಾಗಲ್ಲ ಅಂತವ್ರೆ ಡಾಕ್ಟ್ರು.
ಇಲ್ಲ ಇಲ್ಲ, ನನ್ನ ಆದ್ನಿ ಕಲಾವತಿ, ಹಂಗೇನೂ ಆಗಲ್ಲ. ಹ್ಞೂ, ಬಲೆ ಗಟ್ಟಿ ಆಯಮ್ಮನು. ತಿರ್ಗಾ ಜನ್ಮ ಎತ್ತಿ ನಮ್ಮ ಮನೆಗೆ ಬರಬೇಕು ಅಂತ ಬಂದವಳೆ, ಆಯಮ್ಮನ ಪ್ರಾಣಕ್ಕೆ ತೊಂದರೆ ಆಗ್ತೈತಾ?
ಅಯ್ಯೋ ಪಾಪ ಮುಂಡೆ, ಎಂಥ ಕೆಲಸ ಮಾಡ್ಬಿಟ್ಲಲ್ಲಮ್ಮ. ಬಾಳಿ ಬದುಕಬೇಕಾಗಿರೋ ಕಾಂತನ ಪ್ರಾಣ ತಕೊಂಬಿಟ್ಲಲ್ಲಮ್ಮ. ಅಯ್ಯೋ, ಅವಳಿಗೆ ಏನು ಬಂದಿರೋದು ಬರಬಾರ್ದು.
ಏನೂ ಆಗಿಲ್ಲ, ಸುಮ್ಮನೆ ಇರು ಪಾಪಣ್ಣ, ಏನೂ ಆಗಿಲ್ಲ.
ಓ, ಯಾರೋ ಯಜಮಾನ್ರು ಬಂದಿದ್ದಾರೆ. ಯಜಮಾನ್ರೇ, ಮಗು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡೋದಾ?
ಯಾಕೆ ಡಾಕ್ಟ್ರೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ? ನಮ್ಮ ಮಗು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡೋದು? ಹಾಂ,
ಮಗು ಸಾವಾಗಿರೋದ್ರ ಮೇಲೆ ಏನಾದರೂ ನಿಮ್ಗೆ ಅನುಮಾನ ಇದ್ದರೆ ಹೇಳಿ, ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀರಿ. ಇಲ್ಲ ಏನೋ ಅನುಮಾನ ಇಲ್ಲ ಅಂತಂದರೆ ಬೇಡ, ತಗೊಂಡು ಹೋಗ್ಬೋದು ಬಾಡಿ ನೀವು.
ಬದುಕಿರೋರ್ನ ಯಾಕ ಬಾಡಿ ಬಾಡಿ ಅಂತ ಇದ್ದೀರಿ? ನನ್ನ ಮೊಮ್ಮಗಳು.
ಯಜಮಾನ್ರೇ, ಮಗು ಪ್ರಾಣ ಹೋಗಿ ತುಂಬ ಹೊತ್ತಾಗಿದೆ. ಹ್ಞೂ ನೋಡಿ, ನೀವು ಪೋಸ್ಟ್ ಮಾರ್ಟಮ್ ಮಾಡ್ತೀರಿ ಇಲ್ಲ ಮಗುನ ತಗೊಂಡು ಹೋಗಿ. ಇಲ್ಲ ನಮಗೆಲ್ಲಿ ಸಾವಲ್ಲೇನೋ ಅನುಮಾನ ಇದೆ ಅನ್ನೋಂಗಿದ್ರೆ ಕೊಡಿ, ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಕೊಡ್ತೀವಿ ಏನಾಗಿದೆ ಅಂತ.
ಇಲ್ಲ ಇಲ್ಲ, ನಾವು ಪೋಸ್ಟ್ ಮಾರ್ಟಮು ಕೊಡಲ್ಲ, ಏನೂ ಕೊಡಲ್ಲ. ನಮ್ಮ ಮಗುನ ನಾವು ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಿ.
ಹಂಗೆ ಮಾಡಿ ಹಂಗೆ ಮಾಡಿ, ಬೇರೆ ಹಾಸ್ಪಿಟಲ್ ಕರ್ಕೊಂಡೋಗಿ. ನಾನು ಇಲ್ಲಿ ಹೇಳಿದ್ದೀನಲ್ಲ, ಮತ್ತೆ ಏನಕ್ಕೆ ರೀ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀರಾ?
ಇಲ್ಲ ಡಾಕ್ಟ್ರೆ, ನೀವೇನೇನೋ ಹೇಳ್ತಾ ಇದ್ದೀರಾ, ನಮ್ಮ ಮಗುಗೆ ಏನೂ ತೊಂದರೆ ಆಗಿಲ್ಲ, ನಾವು ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಿ.
ಸರ್ ನೀವು ಹೋಗಿ, ನಮ್ಮಪ್ಪ ಹತ್ರ ನಾನು ಮಾತಾಡ್ತೀನಿ.
ನಗು ಬಲ್ಲಡೆ ಎಲ್ಲಿ ನಾನು ತಾಡಿ ತಾಡಿ ಅಂತ ಮತ್ತಳು ತಡು ಮತ್ತಳು ತಡು ತಪತಿ ಅಂತ ಎಷ್ಟು ಕನ್ನ ಕಣ್ಣಿ ಕಣ್ಣೂರರು ಒತ್ತವಿತೊಳ ಅವಳು ಮನಕ ಏನೇ ಅಲ್ಲಿ ನಾನು ನಗುಕ ಪಡೆ ಪಡೆ ಏತೈತಾನೆ ಮತ್ತಳು ತಡು ತಪತಿ ಮತ್ತಳು ತಡು ಅಂತ ನಾನು ಏನೇ ಅಲ್ಲಿ ನಗುಕ. ಅಯ್ಯೋ ದಯಮ್ಮ, ಎತ್ತು ತಾಯಮ್ಮ ಅರಿದಿನಿ ನನ್ನಿಂಕ ಬೆಲ್ಲ ತೊತ್ತಿದ್ದೀನಿ, ಹತ್ತಿ ತೊತ್ತಿದ್ದೀನಿ, ನಮ್ಮನೆಗೆ ಏನಿದ್ರು ಅದೆಲ್ಲ ತೊತ್ತಿದ್ದೀನಿ. ಇವತ್ತು ನನ್ನ ಮಗನ ಪ್ರಾಣ ಕಿತ್ತೋಗ್ತಿದ್ಯಲ್ಲ ದಯಮ್ಮ. ನಿನ್ನ ಮೊಮ್ಮಕ್ಕಳಂಗೆಲ್ಲ ನಾನು ಮಗಳನು ಯಾಕೆ ದಯಮ್ಮ ಇಂಥ ಮಾಡಿರ್ತೀನಿ?
ಸರಸ್ವತಮ್ಮ, ಯಾಕಮ್ಮ ಏನೇನೋ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಏನಾಯ್ತು?
ಲಪ್ಪ ಟಮಾಟನ ಮಕ್ಕಳಪ್ಪ ತಿಂತು, ಲಪ್ಪನ ನೋರು ತಿಂತು.
ಅಯ್ಯೋ ಭಗವಂತ, ಈ ವಯಸ್ಸಾದ ಪ್ರಾಣ ಕಿತ್ಕೊಂಡು ಹೇಳಕ್ಕಂತ ಕರೆ ಕೊಡಬೇಕಾಯ್ತು. ಥು, ಏನು ಗೋಳಪ್ಪ, ಮನ್ಸಿಗೆ ಬೇಜಾರಾಗ್ತದೆ.
ಚಿಂಚು, ಧೈರ್ಯವಾಗಿರುವ ನೀನೇ ಅಲ್ಲಿ ಹೋಗಿ ಕುತ್ಕೊಂಡ್ರೆ ಹೆಂಗೆ? ಎದ್ದೇಳ ಮೇಲಕ್ಕೆ ಎತ್ಕೊಂಬಗುನ, ನಡಿ ಬೇರೆ ಆಸ್ಪತ್ರೆಗೆ ಹೋಗೋಣ.
ಸರಸ್ವತಿ, ಸರಸ್ವತಿ, ಮವ ಹೆಂಗೈತೆ ಮವ? ಡಾಕ್ಟ್ರ್ ಏನು ಹೇಳಿದ್ರು?
ಇಲ್ಲಿ ಡಾಕ್ಟ್ರ್ ಏನೋ ಸರಿ ಇಲ್ಲಪ್ಪ, ನಾವು ಬೇರೆ ಆಸ್ಪತ್ರೆಗೆ ಹೋಗೋಣ ನಡಪರೋಗು. ಎತ್ಕಪ್ಪ ಮಗುನ, ಅವ್ರು ಎಲ್ಲಿಗೆ ಹೇಳಿದ ಮಾತೇ ಕೇಳ್ತಾ ಇಲ್ಲ ಆವಾಗಿಂದ.
ಹೌದಾ ಮವ? ಡಾಕ್ಟ್ರ್ ಅಲ್ಲ ಅವ್ರಿಗೆ ಕೇಳ್ತೀನಿ ತಡೀರಿ.
ಕೆಳಗು, ನಾವು ಬೇರೆ ಆಸ್ಪತ್ರೆಗೆ ಹೋಗೋಣ.
ಸರ್ ಸರ್ ಸರ್, ಅಲ್ಲಿ ಆ ಮಗು ಏನು ಪ್ರಾಬ್ಲಮ್ ಆಗಿದೆ ಸರ್?
ಏನಪ್ಪ? ಓ, ಈ ವಾರ್ಡಲ್ಲಿರೋ ನಾನು ಹೇಳಿದ್ನಲ್ಲಪ್ಪ ಮಗು ಇಲ್ಲ ಅಂತ.
ಮಗು ಡೆತ್ ಆಗಿದೆಯಪ್ಪ, ತುಂಬ ಹೊತ್ತಾಗಿದೆ ಡೆತ್ ಆಗಿ. ಮೈ ಮುಟ್ಟಿ ನೋಡಿದ್ರೆ ಗೊತ್ತಾಗಲ್ವಾ? ಇಲ್ಲ ಪೋಸ್ಟ್ ಮಾರ್ಟಮ್ಗಾದ್ರೂ ಕೊಡಿ, ಇಲ್ಲ ಬಾಡಿ ತೊಗೊಂಡು ಹೋಗಿ ಅಂತ ಹೇಳ್ತಾನೆ ಇದ್ದೀನಿ. ಆವಾಗಿಂದ ಯಾರು ಕೇಳ್ತಾನೆ ಇಲ್ಲ ನನ್ನ ಮಾತು. ನೋ ಮೋರಪ್ಪ, ಸಾರಿ. ನೀವು ತಗೊಂಡೋಗಿ, ಬೇರೆ ಪೇಷಂಟ್ಗೆಲ್ಲ ತೊಂದರೆ ಆಗುತ್ತೆ.
ಸರ್ ಸರ್ ಏನು ಹೇಳ್ತಾ ಇದ್ದೀರಾ ಸರ್ ನೀವು?
ಹೌದಪ್ಪ, ಮಗು ಇಲ್ಲ, ನೋ ಮೋರು, ಸಾರಿ. ಮಗುನ ತಗೊಂಡೋಗಿ, ನೀವು ಬಾಡಿ ತಗೊಂಡೋಗಿ.
ಸರ್, ನನ್ನ ಕೋಪ ಬರ್ಸ್ಬೇಡಿ ನೋಡಿ ಸರ್, ನಾನು ಹೊಡೆದು ಬಿಡ್ತೀನಿ.
ಯಾಕೆ ಹೊಡಿತೀಯಪ್ಪ? ಇರೋ ವಿಷಯ ಹೇಳಿದ್ರೆ ನನ್ನನ್ನು ಯಾಕೆ ಹೊಡಿತೀಯ ನೀನು?
ಸರ್, ಮಗು ನೋಡಿ ಬನ್ನಿ ಸರ್, ಏನಾಗಿದೆ ಅಂತ ಹೇಳಿ ಬನ್ನಿ ಸರ್, ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತೀನಿ.
ಛೇ, ಯಾಕೆ ಹುಚ್ಚು ಥರ ಬಿಹೇವ್ ಮಾಡ್ತಾ ಇದ್ದೀರಾ? ಮಗು ಇಲ್ಲ ಅಂತ ಹೇಳ್ತಿದ್ದೀನಲ್ವಾ? ಪ್ರಾಣ ಹೋಗಿ ತುಂಬ ಹೊತ್ತಾಗಿದೆ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಈ ಥರ ಮಾತಾಡ್ತಾ ಇದ್ದೀರಲ್ಲ ಎಲ್ಲನೂ.
ಸರ್, ಏನೇನೋ ಮಾತಾಡಬೇಡಿ ಸರ್, ನನ್ನ ಮಗಳು ಸರ್.
ನೋಡಿಪ್ಪ, ನಿಮ್ಮ ಮಗಳು ಏನೋ ನನಗೆ ಅದೆಲ್ಲ ವಿಷಯ ಗೊತ್ತಿಲ್ಲ. ಮಗು ಬದುಕಿಲ್ಲ, ಮಗು ಪ್ರಾಣ ಹೋಗಿ ತುಂಬ ಹೊತ್ತಾಗಿದೆ. ನಮ್ಗೆ ಅಲ್ಲಿ ಪೇಷಂಟ್ ವೆಯ್ಟ್ ಮಾಡ್ತಾ ಇರ್ತಾರೆ, ನೀವು ಬಾಡಿ ತಗೊಂಡೋಗಿ.
ರಘು, ನೀನ್ಯಾಕಪ್ಪ, ಏನಾಯ್ತು? ಹಾಂ, ಏನಾಯ್ತು? ಅಲ್ಲ, ಇವಾಗ ನೀನು ಯಾಕೆ ಅಳ್ತಾ ಇರೋದು? ಎತ್ಕೊ ಮಗುನ, ಬೇರೆ ಆಸ್ಪತ್ರೆಗೆ ಹೋಗೋಣ.
ಲಪ್ಪ, ಸಮಾಧಾನ ಮಾಡ್ಕೊಳ್ಳಲ್ಲಪ್ಪ, ಏನು ಮಾಡೋಕ್ಕಾಗಲ್ಲ. ನನ್ನ ಮಗಳ ನಾನು ಇಷ್ಟು ಬಿಡಿನ ಬೆದಳಾಗಿದ್ದೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ.
ಏನೇನೋ ಮಾತಾಡಬೇಡ್ರಿ ನೀವು, ಬಾಯಿಗೆ ಬಂದಂಗೆ ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡು.
ಸರಸ್ವತಿ, ನಾನು ಪದೇ ಪದೇ ಹೇಳ್ತಾ ಇದ್ದೆ ತಾನೆ, ಮಕ್ಕಳು ಹುಷಾರು ಮಕ್ಕಳು ಹುಷಾರು ಅಂತ. ಏನು ಮಾಡ್ತಾ ಇದ್ದೆ ನೀನು?
ನಗು ನಂಗೆ ಗೊತ್ತೇ ಇಲ್ಲ. ನಗು ತಿಂತು ತಿಂತು ದಯಾಮನ್ ಮನೆಗಿದ್ಲು. ತಿಂತು ನಾ ಕಾಪಿ ಮಾರಿದ್ನು. ಕೂವಕ ಹೋದಾಗ ನಾನು ನೋಡಿದ್ದು. ಯಾವಾಗ ದಯಾಮನ್ ಮನೆಗೆ ಹೋಗ್ತಾವಿತ್ತಲ್ಲ, ನಾನು ನೋಡೇ ಇಲ್ಲ ನಗು.
ಥೋ ತರಿಕೆ, ನೀವೆಲ್ಲ ಯಾಕೆ ಇವಾಗ ನನ್ನ ತಲೆ ಕೆಡಿಸ್ತಾ ಇರೋದು? ಹಾಂ, ಸುಮ್ಮನೆ ಇರಬೇಕು, ಅಳೋದೆಲ್ಲ ಮಾಡ್ಕೊಡ್ದು. ಬೇರೆ ಆಸ್ಪತ್ರೆಗೆ ಹೋಗೋಣ, ಇಲ್ಲಲ್ಲ ಇನ್ನೂ ಒಂದು ಆಸ್ಪತ್ರೆಗೆ ಹೋಗೋಣ. ಎಷ್ಟು ಆಸ್ಪತ್ರೆಗಳವ ಅಷ್ಟು ಸುತ್ತನ, ಎಷ್ಟು ಜನ ದುಡ್ಡು ಖರ್ಚಾಗಲಿ ಪರವಾಗಿಲ್ಲ, ನನ್ನ ಮೊಮ್ಮಗಳಿಗೆ ಏನೂ ಆಗಬಾರ್ದು.
ಶಾನ್ಭೋಗ್ರೆ, ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ರಿ, ಏನು ಮಾಡೋಕ್ಕಾಗಲ್ಲ. ಅವ್ನು ಕಳಿಸ್ದಾಗ ಬರಬೇಕು, ಕೂಗ್ದಾಗ ಹೋಗ್ಬೇಕು ಅಷ್ಟೇ. ನಮ್ಮ ನರಮನುಷ್ಯ ಜೀವನನೇ ಇಷ್ಟು.
ಏ ಪಾಪಣ್ಣ, ಅವೇನೋ ಹುಡುಗರು ಏನೇನೋ ಮಾತಾಡ್ತಾರೆ, ನಿನ್ಗೇನು ಬುದ್ಧಿ ಇಲ್ಲ, ಸುಮ್ಮನೆ ಇರು ಪಾಪಣ್ಣ.
ನೋಡಿ, ಮಗುನ ಕರ್ಕೊಂಡೋಗಿ, ಮಗುನ ಕರ್ಕೊಂಡೋಗಿ, ಇಲ್ಲಿ ಬೇರೆ ಪೇಷಂಟ್ಗೆಲ್ಲ ತೊಂದರೆ ಆಗುತ್ತೆ. ಎಲ್ಲ ಎಜುಕೇಟೆಡ್ ಇದ್ದೀರಾ, ನಿಮ್ಗೇನು ಗೊತ್ತಾಗಲ್ವಾ? ಕರ್ಕೊಂಡೋಗಿ ಮೇಡಮ್, ಮೇಡಮ್ ಕರ್ಕೊಂಡೋಗಿ ಮೇಡಮ್ ಮಗುನ.
ಓಕೆ ಸರ್, ಕರ್ಕೊಂಡು ಹೋಗ್ತೀರಿ.
ಬೇರೆ ಪೇಷಂಟ್ಸ್ಗೆಲ್ಲ ತೊಂದರೆ ಆಗುತ್ತೆ ಮೇಡಮ್. ಮತ್ತೆ ಮತ್ತೆ ಜನ ಬರ್ತಾ ಇರ್ತಾರೆ ಮೇಡಮ್. ಆವಾಗಲೇ ನೀವಿಬ್ಬರು ಬಂದ್ರಿ, ಇವಾಗ ನೋಡಿ ಎಷ್ಟು ಜನ ಆಗಿದ್ದೀರಾ, ಬರ್ತಾ ಇರ್ತಾರೆ. ಫಸ್ಟು ನೀವು ಬಾಡಿ ಇಲ್ಲಿಂದ ತಗೊಂಡೋಗ್ಬಿಡಿ, ದಯವಿಟ್ಟು ಬೇರೆ ಪೇಷಂಟ್ ತೊಂದರೆ ಕೊಡಬೇಡಿ.
ಸರಿ ಸರ್.
ಬನ್ನಿ, ಇಲ್ಲೊಂದು ಸಿಗ್ನೇಚರ್ ಮಾಡಿ ಬನ್ನಿ.
ಮಗು ಹೆಸರು ಏನು ಮೇಡಮ್?
ಕಲಾವತಿ. ಅಲ್ಲ ಸರ್, ಕಾರುಣ್ಯ.
ಎಷ್ಟು ವರ್ಷ ಮಗುಗೆ?
ಸರ್, ಎಷ್ಟು ವರ್ಷ? ಒಂದು ಮೂರು ವರ್ಷ ಇರ್ಬೋದು ಸರ್, ಮೂರು ವರ್ಷ ಇರ್ಬೋದು.
ಇಲ್ಲೊಂದು ಸಿಗ್ನೇಚರ್ ಮಾಡಿ ಮೇಡಮ್.
ಸರಿ ಸರ್.
ರಘು.
ಶಾನ್ ಬಗ್ರೆ, ಸಮಾಧಾನ ಮಾಡ್ಕೊಳ್ರಿ. ನಾನು ಆವಾಗಿಂದ ಹೇಳ್ತಾ ಇದ್ದೀನಲ್ಲ, ಇವಾಗೇ ನಿಮ್ಗೆ ಹುಷಾರಿಲ್ಲ, ಇವಾಗ ಹಂಗೆ ತೆಪ್ಪಾರ್ಕೊಂಡಿದ್ದೀರಾ. ಸಮಾಧಾನ ಮಾಡ್ಕೊಬೇಕು, ಏನೂ ಮಾಡೋಕ್ಕಾಗಲ್ಲ. ಅವ್ರು ಮುಂದ್ಗ ಹೋಗ್ತಾ ಇರ್ತಾರೆ, ನಾವು ಹಿಂದ್ಗ ಹೋಗ್ತಾ ಇರ್ಬೇಕಷ್ಟೇ.
ಮುಂದುವರಿಯುವುದು.